ಗೆಳೆಯರೆ, ಒಂದು ಹೆವಿ ಬೆಟ್ಟ ಸಿಕ್ತು. ಅದು ಹತ್ಕೊಂಡ್ಬಂದ್ಮೇಲೆ ಇಲ್ಲಿ ನಾರ್ಮಲ್ ಇದೆ, ಬಟ್ ಕಲ್ಲುಗಳೆಲ್ಲ ಇದ್ದಾವೆ, ಚಿಕ್ಕದಾದ ರಸ್ತೆ, ಕಾಲುದಾರಿ. ಬಟ್ ಇಲ್ಲಿ ಅಷ್ಟು ರೋಲ್ ರೋಲ್ ಆಗಿ ನಡೆಯೋದ್ರಿಂದ ಅಷ್ಟು ದಿಬ್ಬ ಇಲ್ಲ, ಇಲ್ಲಿ ನಡ್ಕೊಂಡು ಹೋಗ್ಬೋದು. ಎಲ್ಲ ಒಂಟಿ ಮಾರ್ತಕ್ಕೆ ಬಂದು ಇನ್ನೂ ಟಫ್ ಇದೆ ಅಂತ ರಿಟರ್ನ್ ಹೋಗ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿದೆ, view ಎಲ್ಲ ಚೆನ್ನಾಗಿದೆ. ಹುಲ್ಲುಗಾವಲು, ಪೂರ್ತಿ ಹುಲ್ಲುಗಾವಲೇ ಜಾಸ್ತಿ ಒಂದು ರೀತಿ.
ಫೋಟೋ ಆದ್ರೂ ಸಾಕು ಫೋನ್ ಇಟ್ಕೊಳ್ದಲ್ಲ ಎಷ್ಟೋನಲ್ಲ ಹತ್ಬೋದು. ಅವನ ಗಮನ ಇದ್ರ ಮೇಲೆ ಇಲ್ಲ ಕಣೋ.
ನೋಡಿ, ಇಲ್ಲಿ ನೆಟ್ವರ್ಕ್ ಇಲ್ಲ, ಆದರೂ ಇವ್ರಿಗೆ ಸಿಗ್ತಾ ಇದೆ. ಏರ್ಟೆಲ್ ಇದೆ ಅಂತೆ, ಏರ್ಟೆಲ್ ಮಾತ್ರ. BS ಇದ್ರೆ BSNL ಇರ್ಬೋದು ಅಷ್ಟೇ,
ಓ, ಜಿಯೋ ಜೀರೋ.
ಇನ್ಯಾವ ನೆಟ್ವರ್ಕು ಇರಲ್ಲ ಇಲ್ಲಿ.
ಜಿಯೋ ಜೀರೋ ಇದೆ.
ಏರ್ಟೆಲ್ ನಮ್ಮ ನೆಟ್ವರ್ಕ್ ಇಲ್ಲ.
ದಯವಿಟ್ಟು ಜಿಯೋ ಅಂಬಾನಿ ಅವರ.
1.5 ಕಿಲೋಮೀಟರ್ ಬರುತ್ತೆ.
ಇವಾಗ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಅರೌಂಡು?
ಈಗ ಟೋಟಲಿ 6 ಕಿಲೋಮೀಟರ್ ಬಂದಿರ, ಇನ್ನು 4 ಕಿಲೋಮೀಟರ್ ಹೋಗ್ಬೇಕು.
12 ಕಿಲೋಮೀಟರ್ ಇರೋದು.
11.
ಅಲ್ಲಿ 9 ಅಂತ ಹಾಕಿದ್ರು.
ಅವರದು ಫಾರೆಸ್ಟರ್ ಹಾಕಿರೋದು.
ಹಾಂ, ಅದು ತಪ್ಪಾ?
ಹಿಂಗೆ ರೌಂಡ್ ಹೊಡ್ಕೊಂಡು ಹೋಗೋದೆಲ್ಲ ಲೆಕ್ಕ ಇಲ್ಲ ಅವರಿಗೆ.
ಒಂಥರನ ಟೋಟಲ್ 12 ಕಿಲೋಮೀಟ್ರ್ ಆಗುತ್ತೆ, 11 ಆಗುತ್ತೆ, 1 ಗಂಟೆ ಲಾಸ್ಟು.
11.
ನಾವು 8 ಗಂಟೆ
ಟೇಸ್ಟ್ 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 ನೋಡಿ, ನೀರು ಯಾವ ಥರ ಇದೆ ಅಂತ, ಸೂಪರ್ ಆಗಿದೆ.
ನೀರಿನ ಟೇಸ್ಟೇ ಬೇರೆ.
ಹಾಂ, ನೀರು ಸಿಗ್ತಾ ಇದೆ ಇಲ್ಲ, ಅವಾಗ ಅವಾಗ ಜರಿಗಳು ಸಿಗ್ತವೆ.
ಓ, ನಮ್ಮ ಇವರು ಬಂದ್ರು ಕಣಪ್ಪ.
ಆ ಜರಿ ನೀರು ಕುಡಿದ್ರೆ ಸೂಪರ್ ಆಗಿರುತ್ತೆ, ಸೂಪರ್ ಟೇಸ್ಟು, ಫಿಲ್ಟ್ರಿಗಿಂತ ಸೂಪರ್ ಆಗಿದ್ದಾವೆ.
ಯಾವ ಕಿಲ್ಲೇನು ಬರಲ್ಲ ಇಲ್ಲಿ.
ಎಲ್ಲ ಸೋಸಿ ಫಿಲ್ಟ್ರ್ ಆಗಿ ಎಲ್ಲ ಆಯುರ್ವೇದಿಕ್ ಮಿಕ್ಸ್ ಆಗಿ ಬರ್ತಾ ಇರುವಂಥ ಪ್ಯೂರ್ ವಾಟರ್.
ನೀರಿನ ಟೇಸ್ಟೇ ಬೇರೆ ಐತೆ.
ನೋಡಿ, ಈಗ ಲಾಸ್ಟ್ ಪೀಕಿಗೆ ಬಂದಿದ್ದೀವಿ. ಇನ್ನೊಂದು ಬೆಟ್ಟ ಹತ್ಬಿಟ್ರೆ peak ಸಿಗುತ್ತೆ. ಇನ್ನೊಂದು ಟಫ್ ಆಗಿರೋಂಥ ಒಂದು ಬೆಟ್ಟ ಸಿಗ್ತಾ ಇದೆ ನೋಡಿ, ಅಲ್ಲಿ ಹತ್ತಾ ಇದ್ದಾರೆ.
ಕಡಿದಾದಂಥ ಪ್ರದೇಶ.
ಕಡಿದಾದ ಪ್ರದೇಶ, ಅದು ಕೂಡ ತುಂಬ ಟಫ್ ಆಗಿದೆ. ಅಲ್ಲಿಂದ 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 ಅಲ್ಲಿ ಅಲ್ಲೋಗಿ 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 ಮತ್ತೆ ಕ್ರಾಸ್ ಆಗಿ ಕ್ರಾಸ್ ಆಗಿ ಕ್ರಾಸ್ ಆಗಿ ಆ ಪೀಕಿಗೆ ಹೋಗ್ಬೇಕು ನಾವು. ನೋಡಿ, ಇಲ್ಲೊಂದು ರೆಸ್ಟ್ ರೂಮ್ ಟೈಪಲ್ಲಿ ಇದೆ, ಎಲ್ಲ ರೆಸ್ಟ್ ಮಾಡ್ತಾರೆ ಮೈಕ್ಳು.
ಮರ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ಮರಗಳೆಲ್ಲ ಎಷ್ಟು ನೀಟಾಗಿ ಚೆನ್ನಾಗಿದೆ place, ರೆಸ್ಟ್ ಮಾಡೋಕ್ಕಂತೂ ಅದ್ಭುತ.
ಅಣ್ಣ ಇದೆ ಕಣ, ಬಾಸ್ ಈ ಬಾಸ್ ನಾನು ಎಲ್ಗಾರ್ಬಿಟ್ಟೆ.
ನೋಡಿ, ಈಗ ಟಾಪಿಗೆ ಬಂದಿದ್ದೀವಿ, ಇನ್ನೂ ಒಂದು ಸ್ವಲ್ಪ ಮುಂದೆ ಹೋಗ್ಬೇಕು. ಅಲ್ಲೇ ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಂದರೆ ಪೀಕು ಸಕ್ಕತ್ತಾಗಿ ಕಾಣಿಸ್ತದೆ, ವ್ಯೂಗಳೆಲ್ಲ ತುಂಬ ಚೆನ್ನಾಗಿದೆ. ದಯವಿಟ್ಟು ಬಂದರೆ ಟಾಪ್ವರೆಗೂ ಹತ್ತಿ, ಆ ಪೀಕು kudremukh ಪೀಕ್ವರೆಗೂ ಹತ್ತಿ, ತುಂಬ ಚೆನ್ನಾಗಿದೆ. ನೋಡಿ ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಇನ್ನೂ ಆ ಪೀಕಿಗೆ ಹೋಗ್ಬೇಕು. ಇನ್ನೂ ಹೆಚ್ಚು ಕಡಿಮೆ 1 ಕಿಲೋಮೀಟ್ರ್ ಇದೆ. ಟೋಟಲ್ 11 ಕಿಲೋಮೀಟ್ರ್ ಆಗುತ್ತೆ. ಈಗ ಹೆಚ್ಚು ಕಡಿಮೆ 10 ಕಿಲೋಮೀಟ್ರ್ ಹತ್ತಿದ್ವಿ. ತುಂಬ ಚೆನ್ನಾಗಿದೆ, ಲೊಕೇಶನ್ ಅಂತೂ ಅದ್ಭುತವಾಗಿದೆ. ನಾವು ಸದ್ಯ ಹತ್ತಿರೋಂಥ ಪೀಕಲ್ಲಿ ಇದೆ ಹೈಯೆಸ್ಟ್ ಪೀಕು kudremukh ಪೀಕು. ಚಿಕ್ಕ ಚಿಕ್ಕ trekking ಎಲ್ಲ ಮಾಡಿದ್ದು, ಬಟ್ ಇದು ತುಂಬ ಟಫ್ ಆಗಿದೆ, ತುಂಬಾ ಚೆನ್ನಾಗಿದೆ. ಗೆಳೆಯರೆ, ಅಂತೂ ಒಂದು ಲೆವೆಲಿಗೆ ಹತ್ತಿದ್ವಿ ನಾವೀಗ. ತುಂಬ ತುಂಬ ಕಷ್ಟನೇ ಐತೆ, ಏಕೆಂದರೆ ಎರಡು ಬೆಟ್ಟ ಇದ್ದಾವೆ, ಸ್ಟ್ರೈಟ್ ಇದೆ, ತುಂಬ ಸ್ಟ್ರೈಟ್ ಇದೆ, ತುಂಬ ತುಂಬಾ ಕಷ್ಟ ಆಗುತ್ತೆ, ತುಂಬ ತುಂಬಾ ಕಷ್ಟ ಇದೆ. ಬಟ್ ಹತ್ತಿರ ಒಳ್ಳೆ peak ನೋಡ್ಬೋದು, ಒಳ್ಳೆ ಲೊಕೇಶನ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಯಾರಾದರೂ ಕಷ್ಟ ಅನಿಸ್ತದೆ ಅಂದರೆ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಬಂದರೆ ಪೂರ್ತಿ ಹತ್ತಿ, ತುಂಬ ಚೆನ್ನಾಗಿದೆ. ಎಷ್ಟೋ ಜನ ಬಂದು ಅರ್ಧಕ್ಕೆ ಹೋಗ್ತಾರೆ. ಟಾಪ್ ಕಂಟ ಬನ್ನಿ, ತುಂಬ ಚೆನ್ನಾಗಿದೆ. ಎರಡು ಬೆಟ್ಟ ಅಂತ ಇದ್ದಾವೆ, ತುಂಬ ತುಂಬ ಕಡ್ದಾಗಿದೆ, ತುಂಬ ಟಫ್ ಇದೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್ ಸೂಪರ್ ಪ್ರದೇಶ. ಫೋಟೋ ಶೂಟ್ಗಂತೂ ಸೂಪರ್ ಆಗಿದೆ.
381947. ನಿಮ್ಮ ಹೆಸರು?
ಹಾಂ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಾಯ್ ಸ್ನೇಹಿತರೆ, ಅವಾಗಲೇ ಹೇಳಿದ್ವಲ್ಲ ನಾವು kudremukh ಪೀಕಿ ಬಂದು ರೀಚ್ ಆಗ್ತೀವಿ. ಕರೆಕ್ಟಾಗಿ 8 ಗಂಟೆಗೆ kudremukh ಚಾರಣ ಮಾಡಲು ಸ್ಟಾರ್ಟ್ ಮಾಡಿದ್ದೀವಿ. ಕರೆಕ್ಟಾಗಿ 12 ಗಂಟೆಗೆ ಅಂದರೆ 4 ಗಂಟೆಗಳಲ್ಲಿ ಬಂದು ಪೀಕನ್ನು ತಲುಪಿದ್ದೀವಿ. ನೋಡಿ, ಇದು kudremukh ಪೀಕು. ಇದು ನಮ್ಮ ಕರ್ನಾಟಕದಲ್ಲಿ ಎರಡನೇ ಹೈಯೆಸ್ಟ್ ಪೀಕು. ತುಂಬ ಅದ್ಭುತವಾಗಿದೆ. ನಾವು ಇವತ್ತು ಬಂದಿದ್ದ ಉದ್ದೇಶನ ಏನಂತ ಅಂದರೆ, ಒಂದು 22 ಅಲ್ವಾ ಅವನೇ? 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಜನ್ಮ, ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಅಂಗವಾಗಿ ನಾವು ಇಲ್ಲಿ ಇವತ್ತು ಈ ಶ್ರೀರಾಮನ ನೆನಪಿನಿಗೋಸ್ಕರ ಈ ಕುದುರೆಮುಖದಲ್ಲಿ ಈ ಶ್ರೀರಾಮನ ಬಾವುಟವನ್ನು ಹಾರಿಸ್ತಾ ಇದ್ದೀವಿ, trekking ಮಾಡಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಸೈಡ್ ಬಿಡಿ, ಸೈಡ್ ಸೈಡ್ ಬಿಡಿ, ಸೈಡ್ ಬಿಡಿ. ಕೊಡಿ ಕೊಡಿ ಕೊಡಿ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಇಬ್ರು ಇಟ್ಕೊಳ್ಳಿ sir.
ಒಂಚೂರು ಹಿಂದೆ ಬನ್ನಿ madam.
Thank you sir. ನಿಮ್ಮದು ಊರ ಸರ್? ಜೈ ಶ್ರೀರಾಮ್.